ಘಟ್ಟದ ಮೇಲಿನ ಪ್ರತಿ ತಾಲೂಕಿನಲ್ಲಿ ಎಲ್ಲರನ್ನೂ ಒಳಗೊಂಡು ಕದಂಬ ಕನ್ನಡ ಜಿಲ್ಲೆಯ ಸಮಿತಿ ರಚನೆಯಾಗಬೇಕು. ಈ ಹೋರಾಟ ಜಿಲ್ಲೆಯಾಗುವವರೆಗೂ ನಿರಂತರವಾಗಿರಬೇಕು. ಈ ಜಿಲ್ಲಾ ಹೋರಾಟವನ್ನು ಮುಂದುವರಿಸುವವರು ಕದಂಬ ಕನ್ನಡ ಸೇನಾನಿಗಳೇ ಆಗಿರುತ್ತಾರೆಯೇ ಹೊರತು ಯಾವ ನಾಯಕರಲ್ಲ. ಇಲ್ಲಿ ನಾಯಕತ್ವ ಕೇವಲ ಸಾಂಕೇತಿಕವಾಗಿದ್ದು ಜಿಲ್ಲೆಯನ್ನಾಗಿಸುವ ಧ್ಯೇಯ ಮಾತ್ರ ನಿರಂತರವಾಗಿರುತ್ತದೆ ಎಂದು ಕದಂಬ ಕನ್ನಡ ಜಿಲ್ಲೆಗಾಗಿ ಶನಿವಾರ ಶಿರಸಿಯಲ್ಲಿ ನಡೆದ ಜನಜಾಗೃತಿ ಸಭೆಯಲ್ಲಿ ನಿರ್ಣಯಿಸಲಾಯಿತು. ಶಿರಸಿಯ ನೆಮ್ಮದಿ ರಂಗಧಾಮದಲ್ಲಿ ನಡೆದ ಕದಂಬ ಕನ್ನಡ ಜಿಲ್ಲೆಗಾಗಿ ಜನಜಾಗೃತಿ ಸಭೆಯಲ್ಲಿ ಘಟ್ಟದ ಮೇಲಿನ ತಾಲೂಕುಗಳ ವಿವಿಧ ಸಂಘಟನೆಗಳ ಪ್ರಮುಖರು ಭಾಗಿಯಾಗಿ ಅಭಿಪ್ರಾಯ ಹಂಚಿಕೊಂಡರು. ಕದಂಬ ಕನ್ನಡ ಜಿಲ್ಲಾ ರಚನೆ ಮತ್ತು ಹಿತರಕ್ಷಣಾ ಟ್ರಸ್ಟ್ನ ಅಧ್ಯಕ್ಷ ಅನಂತಮೂರ್ತಿ ಹೆಗಡೆ ಮಾತನಾಡಿ, ಕದಂಬ ಎಂಬ ಹೆಸರು ನಮ್ಮೆಲ್ಲರಿಗೂ ಶಕ್ತಿ ಕೊಡುವಂತದ್ದಾಗಿದೆ. ಅದೇ ರೀತಿ ತಾಯಿ ಭುವನೇಶ್ವರಿ ದೇವಿಯ ಆರಾಧ್ಯ ಸ್ಥಳ. ಆ ಹಿನ್ನೆಲೆಯಲ್ಲಿ ಕದಂಬ ಕನ್ನಡ ಜಿಲ್ಲೆ ರಚನೆ ನಮ್ಮ ಆಗ್ರಹವಾಗಿದೆ. ಎಲ್ಲರ ಮನಸ್ಸು ಗೆಲ್ಲುವ ಪ್ರಯತ್ನ ನಮ್ಮಿಂದಾಗಬೇಕು. ಜನರ ಅಭಿಪ್ರಾಯ ರೂಪಿಸುವ ಕೆಲಸ ಮಾಡಬೇಕಿದೆ. ಈ ಮುಂಚೆ ಶಿರಸಿ ಪ್ರತ್ಯೇಕ ಜಿಲ್ಲೆಗಾಗಿ ಹಿರಿಯರಾದ ಉಪೇಂದ್ರ ಪೈಯವರು ಬಹಳ ಒಳ್ಳೆಯ ರೀತಿಯಲ್ಲಿ ಸಂಘಟನೆ ಮಾಡಿ ಹೋರಾಟ ನಡೆಸಿದ್ದಾರೆ. ಅವರ ಹೋರಾಟದ ಪ್ರತಿಫಲವೇ ಇಂದು ಇಷ್ಟೊಂದು ಸಂಖ್ಯೆಯಲ್ಲಿ ಸಾರ್ವಜನಿಕರು ಭಾಗಿಯಾಗಿದ್ದಾರೆ. ಅವರನ್ನು ಒಳಗೊಂಡು ನಾವೆಲ್ಲರೂ ಜೊತೆಯಾಗಿ ಕದಂಬ ಕನ್ನಡ ಜಿಲ್ಲೆಯ ಹೋರಾಟ ನಡೆಸೋಣ. ಜಿಲ್ಲೆಯ ರಚನೆ ಆಗುವವರೆಗೂ ವಿರಮಿಸದಿರೋಣ. ಇಲ್ಲಿ ಯಾರ ನಾಯಕತ್ವ ಎನ್ನುವುದು ಕೇವಲ ಸಾಂಕೇತಿಕ. ನಾವು ನಡೆಯುವ ಹಾದಿಯ ಧ್ಯೇಯ ಮಾತ್ರ ಅಚಲವಾಗಿರಬೇಕು. ಆ ನಿಟ್ಟಿನಲ್ಲಿ ಎಲ್ಲರನ್ನೂ ಒಳಗೊಂಡು ಕದಂಬ ಕನ್ನಡ ಜಿಲ್ಲೆಯ ಹೋರಾಟಕ್ಕೆ ಶಕ್ತಿ ನೀಡಬೇಕಿದೆ ಎಂದರು. ಎಲ್ಲಾ ತಾಲೂಕಿನವರನ್ನು ಭೇಟಿಯಾಗಿ ಅವರ ಅಭಿಪ್ರಾಯ ತೆಗೆದುಕೊಂಡು ಹೋರಾಟದ ತೀವ್ರತೆ ಹೆಚ್ಚಿಸಬೇಕು. ಘಟ್ಟದ ಮೇಲಿನ ಎಲ್ಲಾ ತಾಲೂಕುಗಳಲ್ಲಿ ಕದಂಬ ಕನ್ನಡ ರಥಯಾತ್ರೆಯನ್ನು ಮಾಡುವ ಸಂಕಲ್ಪವೂ ನಮ್ಮದಿದೆ ಎಂದರು.
ಯೋಚನೆ ಮಾಡಿದೆ. ಹಾಗೆ ಅವ್ರು ಹೇಳೋದ ಮೇಲೆ ನೀನು ಮಾಡ್ಲಿಕ್ಕೆ ಬರೋದಿಲ್ಲ. ನಮ್ಮ ಭಾಗಕ್ಕೆ ನಮ್ಮ ಮೆಡಿಕಲ್ ಕಾಲೇಜ್ ಬೇಕು. ಇಲ್ಲಿಂದ ನಾವು ಕಾರವಾರ ತನಕ ಹೋಗಬೇಕು ಅಂತಂದರೆ ತಮಗೆಲ್ಲ ಗೊತ್ತಿದ್ದ ಹಾಗೆ ನೂರ ಮೂವತ್ತು ನೂರ ನಲವತ್ತು ಕಿಲೋಮೀಟರ್ ನಾವು ಪ್ರಯಾಣ ಮಾಡಬೇಕು. ಬೆಳಗ್ಗೆ ಹೊರಟು ಮಧ್ಯಾಹ್ನ ಆಗ್ತದೆ. ಕಾರವಾರದಲ್ಲಿ ಅದೇನಾಗಿದೆ ಕಾರವಾರದ ಪ್ರಾಬ್ಲಮ್ ಅಂತಂದರೆ ಮೆಡಿಕಲ್ ಕಾಲೇಜ್ ಆಗಿದೆ, ಅಲ್ಲಿ ಆಸ್ಪತ್ರೆ ಇಲ್ಲ. ಆಸ್ಪತ್ರೆ ಮೆಡಿಕಲ್ ಕಾಲೇಜ್ ಒಟ್ಟಿಗಿಲ್ಲ ಅಂತಂದ್ರೆ ಸರಿ ನಡೆಯೋದಿಲ್ಲ. ನಾನು ಎಲ್ಲವನ್ನೂ ಕೂಡ ಆಲೋಚನೆ ಮಾಡಿದಾಗ ಸಿರ್ಸಿಯಲ್ಲಿ ಈಗ ಇನ್ನೂರೈವತ್ತು ಬೆಡ್ಡಿನ ಆಸ್ಪತ್ರೆ ರೆಡಿ ಆಗ್ತಾ ಇದೆ. ಇನ್ನೂರ ನೂರ ಎಂಬತ್ತ ಇನ್ನೂರು ಕೋಟಿ ವೆಚ್ಚದಲ್ಲಿ ದೊಡ್ಡದಾದ ಪ್ರಾಜೆಕ್ಟ್ ನಡೀತಾ ಇದೆ. ಮತ್ತೆ ಅದು ಬಿಟ್ಟು ಡಿ ಎಸ್ ಎಸ್ ಆಸ್ಪತ್ರೆ ಇರ್ಬೋದು, ರೋಟರಿ ಆಸ್ಪತ್ರೆ ಇವೆಲ್ಲವೂ ಕೂಡ ಒಳ್ಳೆ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಆದರೆ ಏನು ಸಮಸ್ಯೆ ಅಂತಂದ್ರೆ ಡಾಕ್ಟರ್ಗಳ ಕೊರತೆ ಇದೆ. ಡಾಕ್ಟರ್ ಕೊರತೆಗೆ ಏನು ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡಿದಾಗ ಮೆಡಿಕಲ್ ಕಾಲೇಜ್ ಬೇಕು. ನಮ್ಮ ಹತ್ರ ಅಕ್ಕಿ ಇಲ್ಲ, ಅಕ್ಕಿನ ಯಾರು ನಮ್ಗೆ ಕೊಡ್ತಾ ಇಲ್ಲ, ಅಥವಾ ಹೊರಗಡೆ ಡಾಕ್ಟರ್ ನಮ್ಮೂರಿಗೆ ಬರ್ತಾ ಇಲ್ಲ ಅಂತಂದಾಗ ನಾವೇ ಭತ್ತ ಬರ್ಕೊಳ್ಬೇಕು ಅಂತ ಹೇಳ್ತೇವೆ. ಅದೇ ರೀತಿಯಲ್ಲಿ ನಾವು ಮೆಡಿಕಲ್ ಕಾಲೇಜ್ ಮಾಡಿದಾಗ ಮಾತ್ರ ಇಲ್ಲಿ ನಮ್ಮ ವೈದ್ಯರು ಸಿಗಲಿಕ್ಕೆ ಸಾಧ್ಯ ಇದೆ.
ಕದಂಬ ಕನ್ನಡ ಜಿಲ್ಲೆ ರಚನೆ ಮತ್ತು ಹಿತರಕ್ಷಣಾ ಟ್ರಸ್ಟ್ನ ಎಂಎಂ ಭಟ್ ಪ್ರಾಸ್ತಾವಿಕ ಮಾತನಾಡಿ, ಕಳೆದ ಇಪ್ಪತ್ನಾಲ್ಕು ವರ್ಷದ ಹಿಂದೆಯೇ ಶಿರಸಿ ಪ್ರತ್ಯೇಕ ಜಿಲ್ಲೆಯ ಹೋರಾಟ ಪ್ರಾರಂಭವಾಗಿತ್ತು. ನಂತರದಲ್ಲಿ ಉಪೇಂದ್ರ ಪೈ ಅವರ ನೇತೃತ್ವದಲ್ಲಿ ಪ್ರತ್ಯೇಕ ಜಿಲ್ಲಾ ಹೋರಾಟ ಮತ್ತೆ ಬಿರುಸಾಯಿತು. ಅಂತಿಮ ಹಂತದಲ್ಲಿ ಆ ಪ್ರಯತ್ನ ಕೈಗೂಡಲಿಲ್ಲ. ಆದರೆ ಇದೀಗ ಮತ್ತೆ ಪ್ರತ್ಯೇಕ ಜಿಲ್ಲಾ ಹೋರಾಟ ಕೈಗೆತ್ತಿಕೊಳ್ಳಲಾಗಿದೆ. ಎಲ್ಲರ ಸಹಕಾರದಿಂದ ಜಿಲ್ಲೆಯ ರಚನೆ ಸಾಧ್ಯ. ಜನಸಾಮಾನ್ಯರ ಮನೆ ಬಾಗಿಲಿಗೆ ಆಡಳಿತ ಮತ್ತು ಅನುಕೂಲತೆ ದೃಷ್ಟಿಯಿಂದ ಪ್ರತ್ಯೇಕ ಜಿಲ್ಲೆಯ ರಚನೆ ಆಗಲೇಬೇಕು. ಈಗಿನ ಜಿಲ್ಲಾ ಕೇಂದ್ರ ಕಾರವಾರ ಇಂದಲ್ಲ ನಾಳೆ ಡಿಫೆನ್ಸ್ ಹಬ್ ಆಗಲಿದೆ ಎಂದು ಎರಡ್ ಸಾವಿರದ ಇಪ್ಪತ್ತೊಂದರ the Hindu editorial ಬರೆದಿದ್ದು ಇಲ್ಲಿ ಉಲ್ಲೇಖನೀಯ. ಹೀಗಾದಲ್ಲಿ ಜನಸಾಮಾನ್ಯರು ಸ್ವತಂತ್ರವಾಗಿ ಅವರವರ ಕೆಲಸ ನಿರ್ವಹಿಸುವುದು ಕಷ್ಟಸಾಧ್ಯ. ಎಲ್ಲ ಕಾರಣಕ್ಕೆ ಕದಂಬ ಕನ್ನಡ ಜಿಲ್ಲೆಯಾಗುವುದು ಅನಿವಾರ್ಯ ಎಂದರು.
ಪ್ರಸ್ತಾಪ ಮಾಡಲಿಕ್ಕೆ ಒಂದು ಸಣ್ಣ ಲೆವೆಲಲ್ಲಿ ಸರ್ವೆ ಆಯಿತು. ವಯಬಲ್ ಯೂನಿಟ್ ಅಂತ ಉತ್ತರ ಕನ್ನಡ ಜಿಲ್ಲೆಯನ್ನು ಶಿಫಾರಸು ಮಾಡಿದರು. At the same time Haveri ಕೂಡ ಸರ್ವೆ ಆಗಿತ್ತು. ಹಾವೇರಿ ಜಿಲ್ಲೆಯನ್ನು ಯಾವಿಲ್ಲ, ಹಾಲು ಹೆಚ್ಚಿದೆ, ಮಾರಾಟ ಇಲ್ಲ ಅಂತ ತೆಗೆದುಹಾಕಿತ್ತು ಸರ್ಕಾರ. ನಮಗೆ ಅದಿಲ್ಲ, ನೀವು ಮಾಡಿ ಅನ್ನುವ ಹಂತಕ್ಕೆ ತಂದಿಟ್ಟಿತ್ತು. ಯಾವತ್ತು ಶ್ರೀಯುತ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆದರು, ನೆಕ್ಸ್ಟ್ ಡೇನೆ ಹಾವೇರಿ ಜಿಲ್ಲೆಗೆ ಒಕ್ಕೂಟ ಮಾಡಿ ಕೈ ತೊಳ್ಕೊಬೇಕು. ಅಂದ್ರೆ ಇಲ್ಲಿ ರಾಜಕಾರಣ ಕೂಡ ಅಷ್ಟೇ, ನಮ್ಮ ಹೋರಾಟ ಎಷ್ಟು ಜೋರಾಗಿರಬೇಕೋ ಅಷ್ಟೇ ರಾಜಕಾರಣದ ಬೆಂಬಲ ಕೂಡ ನಮ್ಗೆ ಬೇಕೇನೋ ಅಂತ ನನ್ನ ಭಾವನೆ.
ಕದಂಬ ಕನ್ನಡ ಜಿಲ್ಲೆಗಾಗಿ ನಡೆದ ಜನಜಾಗೃತಿ ಸಭೆಯಲ್ಲಿ ವಿವಿಧ ತಾಲೂಕುಗಳ ಪ್ರಮುಖ ಸಮಿತಿಯ ಪದಾಧಿಕಾರಿಗಳು, ಸಾರ್ವಜನಿಕರು ಭಾಗಿಯಾಗಿದ್ದರು. ನಾಗರಾಜ್ ಜೋಶಿ ಸ್ವಾಗತಿಸಿದರು. ಶೋಭಾ ನಾಯ್ಕ್ ವಂದಿಸಿದರು.